ನಮಸ್ಕಾರ. ಮೈನ ಮನದಾಳದ ಒಳಗಿನ ಇವತ್ತಿನ ಸುವಿಚಾರ ಸಿಂಚನವನ್ನ ನಾವು ಚಿಂತನೆ ಮಾಡುವಾಗ ಸ್ವಲ್ಪ ಅಪರೂಪವಾದ ಒಂದು ವಿಷಯವನ್ನ ಹಿಡಿದುಕೊಂಡು ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಮಂಥನ ನಡೆಸೋಣ. ಅದು ಪೂಜೆ. ಪೂಜೆ ಅಂತಕ್ಕಂಥದ್ದು ಭಗವಂತ ಅನ್ನೋ ಒಂದು ನಮ್ಮಲ್ಲಿರ್ತಕ್ಕಂತಹ ಕಂಡುಕೊಂಡಿರುವ ಒಂದು ಸತ್ಯವನ್ನ, ಪರಮ ಸತ್ಯವನ್ನ ಒಂದು ಮೂರ್ತಿ ರೂಪದಲ್ಲಿ ನಿಲ್ಲಿಸಿ ಅದಕ್ಕೆ ನಾವು ಆರಾಧನೆ ಮಾಡ್ತಕ್ಕಂತಹದ್ದು ನಮ್ಮ ಷೋಡಶೋಪಚಾರ ಪೂಜೆ ಅಂತ ಕರಿತೀವಿ. ಮನುಷ್ಯನಿಗೆ ಹೇಗೆ ಬೇಕು ಆಹಾರ, ನೀರು, ನಿದ್ರೆ, ಈ ರೀತಿಯಾಗಿ ಕೈ ತೊಳೆಯೋದು, ಕಾಲು ತೊಳೆಯೋದು, ಇದೆಲ್ಲ ಮನುಷ್ಯನಿಗೆ ಏನೇನು ಬೇಕೋ ಅದೆಲ್ಲವನ್ನೂ ಸೇರಿ ನಾವು ದೇವತೆಗೂ ಕೂಡ ಅವಶ್ಯಕ ಅಂತ ಹೇಳಿ ನಾವು ದೇವತೆಗಳಿಗೆ ಮಾಡ್ತಕ್ಕಂಥ ಪೂಜೆಯನ್ನ ಪೂಜೆ ಅಂತ ಕರಿತೀವಿ. ಇದನ್ನ ನಾವು ದೇವಾಲಯದಲ್ಲಿ ಭಕ್ತರೆಲ್ಲ ಸೇರ್ಕೊಂಡು ಗಂಟೆಯನ್ನ ಬಾರಿಸ್ತಾ ಆ ಒಂದು ದೇವನನ್ನ ಆಹ್ವಾನಿಸಿ ಪೂಜೆ ಮಾಡ್ತೀವಿ. ಇದರಲ್ಲಿ ಮೊದಲಿಗೆ ನಾವು ಗಂಟೆಯನ್ನ ಏಕೆ ಬಾರಿಸ್ತೀವಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡೋಣ. ಪುರೋಹಿತರನ್ನ ಮನೆಗೆ ಕರೆದು ಒಂದು ವಿನಾಯಕ ವ್ರತವೋ ವರಮಹಾಲಕ್ಷ್ಮಿ ವ್ರತವನ್ನು ಮಾಡುವಾಗ ಆ ಪುರೋಹಿತರು ಮೊದಲು ಘಂಟಾನಾದಂ ಕೃತ್ವಾ ಅಂತ ಹೇಳಿ ಶುರು ಮಾಡ್ತಾರೆ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಕ್ಷಸಾಂ ಕುರವೇ ಘಂಟಾರವಂತತ್ರ ದೇವತಾಹ್ವಾನ ಲಾಂಛನಂ ಅಂತ ಮಂತ್ರವನ್ನ ಹೇಳ್ತಾರೆ. ಇದರ ಅರ್ಥವನ್ನ ನಾವು ಬಹಳ ಜನ ಗಮನಿಸೋದಿಲ್ಲ. ಇದರ ಅರ್ಥ ಏನಪ್ಪಾ ಅಂದ್ರೆ, ಆಗಮಾರ್ಥಂತು ದೇವಾನಾಂ. ಆಗಮಾರ್ಥಂತು ಅಂದ್ರೆ ಆಗಮ ಅಂದ್ರೆ ಬರುವುದು, ಗಮ ಅಂದ್ರೆ ಹೋಗುವುದು, ಆಗಮ ಅಂದ್ರೆ ಬರುವುದು. ಆಗಮಾರ್ಥಂ ಅಂದ್ರೆ ಬರುವುದಕ್ಕೋಸ್ಕರವಾಗಿ ಯಾರನ್ನ? ದೇವಾನಾಂ, ದೇವತೆಗಳ ಬರಲಿಕ್ಕೆ ನಾವು ಒಂದು ಸೂಚನೆಯನ್ನ ಕೊಡ್ತಾ ಇದ್ದೀವಿ, ದಯಮಾಡಿ ಬನ್ನಿ, ಸನ್ನಿಧಿಯನ್ನು ವಹಿಸಿ ಅಂತ ಹೇಳ್ತಾ ಇದ್ದೀವಿ. ಅದರ ಜೊತೆಗೇನೆ ಗಮನಾರ್ಥಂತು ರಕ್ಷಸಾಂ. ಗಮನಾರ್ಥಂತು ಅಂದ್ರೆ ಹೋಗಲಿಕ್ಕೆ, ಇಲ್ಲಿಂದ ಜಾಗ ಖಾಲಿ ಮಾಡಿ ನೀವು ಅಂತ ನಾವು ಹೇಳ್ತಕ್ಕಂಥದ್ದು ಯಾರಿಗೆ? ದುಷ್ಟ ಶಕ್ತಿಗಳಿಗೆ, ದುಷ್ಟ ದೇವತೆಗಳಿಗೆ ಅಥವಾ ರಾಕ್ಷಸರುಗಳಿಗೆ. ಇವರುಗಳನ್ನ ಗಮನಾರ್ಥಂತು ರಕ್ಷಸಾಂ, ರಾಕ್ಷಸರೇ ನೀವಿಲ್ಲಿಂದ ಹೊರಡಿ ಅಂತ ಹೇಳ್ತಕ್ಕಂಥ ಆಗಮಾರ್ಥಂತು ದೇವಾನಾಂ ಗ ಗಮನಾರ್ಥಂತು ರಕ್ಷಸಾಂ ಕುರವೇ ಘಂಟಾರವಂತತ್ರ ದೇವತಾಹ್ವಾನ ಲಾಂಛನಂ.
ದೇವತೆಗಳನ್ನ ಆವಾಹಿಸುವ ಒಂದು ಸಂಕೇತವನ್ನಾಗಿ, ಒಂದು ಲಾಂಛನವನ್ನಾಗಿ ಗಂಟೆಯನ್ನ ಶಬ್ದ ಮಾಡ್ತೀವಿ ಅಂತ ಹೇಳಿ ಆ ದಿವ್ಯವಾದ ಗಂಟೆಯ ಸಪ್ಪಳಕ್ಕೂ ಸುಮ್ಮನೆ ಯಾವುದೋ ಒಂದು ತಗಡಿನ ಗಂಟೆಯಿಂದ ಮಾಡಿ ತಳ ತಳ ಅಂತ ಎತ್ತಿನ ಕತ್ತಿಗೆ ಕಟ್ತಾರಲ್ಲ, ಹಾಗಿರೋ ಗಂಟೆಗಳಲ್ಲ. ಗಂಟೆಯನ್ನು ಸಿದ್ಧಪಡಿಸಬೇಕಾದ್ರೆ ಪಂಚಲೋಹಗಳನ್ನ ಕಂಚಿನ ರೂಪದಲ್ಲಿ ಹಾಕಿ ಅದು ಠಣ್ ಅಂತ ಒಂದು ರೀತಿಯ ಪ್ರತಿಧ್ವನಿ ಕಂಪನ ಉಂಟಾಗತಕ್ಕಂತಹ ಲೋಹದಲ್ಲಿ ಗಂಟೆಗಳನ್ನು ಮಾಡ್ತಾರೆ. ಹಾಗೆ ಅಂಗಡಿಗೆ ಹೋದ್ರೆ ತಿಳಿದವರು ಸುಮ್ಮನೆ ಗಂಟೆ ಕೊಡಪ್ಪ ಅಂತ ಕೊಟ್ಟಿದ್ದು ತಗೊಳ್ಳೋದಿಲ್ಲ. ನಾದವನ್ನ ನೋಡಿ ಅದರಲ್ಲಿ ಓಂಕಾರ ಸ್ವರೂಪವಾದ ಶಬ್ದ ಉತ್ಪತ್ತಿ ಮಾಡತಕ್ಕಂತಹ ಗಂಟೆಯನ್ನ ಖರೀದಿ ಮಾಡ್ತಾ ಇದ್ದಾರೆ. ಮೊದಲಿಗೆ ಗಂಟೆಯನ್ನ ಬಾರಿಸಿ ದೇವಾಲಯಕ್ಕೆ ಹೋದಾಗ ನಾವು ಪೂಜೆಯನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತೀವಿ. ಈ ರೀತಿ ದೇವಾಲಯಕ್ಕೆ ಹೋದಾಗ ನಾವು ಪೂಜೆ ಮಾಡುವಾಗ ನಾವೇ ಸ್ವತಃ ಗರ್ಭಗುಡಿಗೆ ಪ್ರವೇಶ ಮಾಡಿ ಆ ದೇವರನ್ನ ಕೈಯಲ್ಲಿ ಮುಟ್ಟಿ ಪೂಜೆ ಮಾಡುವ ಪದ್ಧತಿ ನಮ್ಮಲ್ಲಿ ಇಲ್ಲ, ಬಹುಪಾಲು ಇಲ್ಲ. ಕೆಲವು ದೇವಸ್ಥಾನಗಳಲ್ಲಿ ಪ್ರಾಚೀನ ಕಾಲದ shiva ದೇವಾಲಯಗಳಲ್ಲಿ ಅಲಿಂಗಕ್ಕೆ ಸ್ವತಃ ಕಾಶಿಯಲ್ಲಿ ಇರುವಂತೆ ತಾವೇ ಹೋಗಿ ಅದಕ್ಕೆ ಅಭಿಷೇಕವನ್ನು ಮಾಡಿ, ಕ್ಷೀರ ಇರ್ಬೋದು, ಗಂಗೆ ಇರ್ಬೋದು, ಹಾಗೆ ಹಾಗೆ ಅಭಿಷೇಕ ಮಾಡ್ತಕ್ಕಂಥ ಪಂಚಾಮೃತ ಅಭ್ಯಾಸಗಳಿದೆ. ಆದರೆ ಸಾಮಾನ್ಯವಾಗಿ ನಮ್ಮ ದೇವಾಲಯಗಳಲ್ಲಿ ಗರ್ಭಗುಡಿಗೆ ಒಂದು ವಿಶೇಷವಾದ ರೀತಿ ನೀತಿಗಳನ್ನು ಅನುಸರಿಸ್ತಾರೆ. ಪರಿಶುದ್ಧರಾದ ಶುಚಿರ್ಭೂತರಾದ ಪುರೋಹಿತರು ಆ ದೇವರನ್ನು ಆರಾಧಿಸ್ತಾರೆ. ಅಂತಹ ಸಮಯದಲ್ಲಿ ನಾವು ಹೋಗಿ ನಮ್ಮ ಒಂದು ಏನನ್ನ ಕೊಂಡ್ಕೊಂಡು ಹೋಗಿದ್ದೀವೋ ಅಲ್ಲಿರ್ತಕ್ಕಂಥ ತೆಂಗಿನಕಾಯಿ, ಬಾಳೆಹಣ್ಣು, ಊದುಕಡ್ಡಿ, ತಾಂಬೂಲ ಇದೆಲ್ಲವನ್ನೂ, ಪುಷ್ಪ ಇದೆಲ್ಲವನ್ನೂ ಪುರೋಹಿತರ ಮೂಲಕ ಕೊಟ್ಟು ಆ ಅರ್ಚಕರು ದೇವರಿಗೆ ಪೂಜೆಯನ್ನು ಮಾಡ್ತಾರೆ. ಅಂದ್ರೆ ಆ ಅರ್ಚಕರು ಒಂದು ದಿವಸದಲ್ಲಿ ಎಷ್ಟು ಪೂಜೆ ಮಾಡ್ತಾರೆ, ಆ ರೀತಿ ತಮ್ಮ ಜೀವಮಾನ ಬಿಡಿ ಎಷ್ಟೊಂದು ಪೂಜೆ ಮಾಡಿರ್ತಾರೆ, ಎಷ್ಟೊಂದು ಪುಣ್ಯ ಬರ್ಬೇಕಲ್ವೇ ಅವ್ರಿಗೆ. ಹಾ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಅರ್ಚಕರಿಗೆ ಪುನರ್ಜನ್ಮವೇ ಇಲ್ಲ. ನಾನು ಕೂಡ ಅರ್ಚಕನಾಗಿ ನಮ್ಮ ತಂದೆಯ ಜೊತೆ ದೇವಾಲಯದಲ್ಲಿ ಪೂಜೆ ಪುನಸ್ಕಾರಗಳನ್ನು ನಡೆಸಿ ಅಭಿಷೇಕವನ್ನೆಲ್ಲ ಮಾಡಿದ್ದೀನಿ, ಇರಲಿ. ಹಾಗಾಗಿ ಪುರೋಹಿತರು ಅಥವಾ ದೇವಾಲಯದಲ್ಲಿ ಪೂಜೆ ಮಾಡ್ತಕ್ಕಂಥ ಅರ್ಚಕರಿಗೆ ಪುನರ್ಜನ್ಮೇ ಇಲ್ಲದೆ ಇರತಕ್ಕಂತಹ ಅವರಿಗೆ ಪುಣ್ಯ ಲಭಿಸಬೇಕು. ಅದರ ವಸ್ತುಸ್ಥಿತಿ ಹಾಗಲ್ಲ. ಪುರೋಹಿತರು ಬಂದಿರತಕ್ಕಂತಹ ಭಕ್ತರ ಕೈಲಿ ಪೂಜಾ ಸಾಮಗ್ರಿಗಳನ್ನು ಇಸ್ಕೊಳ್ಳುವಾಗ ಅವರ ಕೈಲಿ ಸಂಕಲ್ಪವನ್ನು ಮಾಡಿಸ್ತಾರೆ. ಸಂಕಲ್ಪ ಮಾಡಿಸೋದು ಅಂದ್ರೆ ಏನು ಅಂದ್ರೆ ಏನೋ ಒಂದು ವಿಚಾರವನ್ನ ಘೋಷಿಸುವುದು. ಸಂಕಲ್ಪ ಅಂದ್ರೆ ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರವನ್ನು ಮಾಡುವುದನ್ನು ಸಂಕಲ್ಪ, ಮನೋ ಸಂಕಲ್ಪ ಅಂತ ಕರಿತೀವಿ. ಹಾಗಾಗಿ ಅವರು ಹೇಳ್ತಾ ಇರುವಾಗ ಈ ಒಂದು ಬಂದಿರತಕ್ಕಂಥ ಭಕ್ತನ ಕೈಲಿರುವ ಒಂದು ಪ್ರ ಪೂಜಾ ಕೈಂಕರ್ಯ ಪರಿಕರಗಳನ್ನು ಇಸ್ಕೊಂಡು ಅವ್ರ ಕೈಲಿ ನಿನ್ನ ಹೆಸರೇನಪ್ಪಾ, ನಿನ್ನ ಗೋತ್ರ ಏನಪ್ಪಾ, ನಿನ್ನ ನಕ್ಷತ್ರ ಏನಪ್ಪಾ ಅನ್ನೋದನ್ನೆಲ್ಲ ಕೇಳಿಸ್ಕೊಂಡು ಅದನ್ನ ಭಗವಂತನಿಗೆ ಒಪ್ಪಿಸಿ, ಅಪ್ಪ ನಾನು ಮಾಡದಿರತಕ್ಕಂಥ ಪೂಜೆ ನನ್ನ ಸ್ವಂತದ್ದಲ್ಲಪ್ಪ, ಇದು ನನ್ನ ಭಕ್ತ ಬಂದಿದ್ದಾನೆ, ನಿನ್ನ ಭಕ್ತ ಬಂದಿದ್ದಾನೆ, ಅವನ ಪೂಜೆ ಮಾಡಿಸ್ತಾ ಇದ್ದಾನೆ, ಅಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ದೇವಾಲಯದಲ್ಲಿ ಅರ್ಚಕರು ಮಾಡತಕ್ಕಂತಹ ಪೂಜೆಯಿಂದ ಅರ್ಚಕರಿಗೆ ಯಾವ ಪುಣ್ಯವೂ ಲಭಿಸುವುದಿಲ್ಲ. ಅದಕ್ಕೋಸ್ಕರವಾಗಿಯೇ ಭಕ್ತರು ಅವರಿಗೆ ದಕ್ಷಿಣೆಯನ್ನು ಕೊಟ್ಟು ಬಿಡ್ತಾರೆ. ಆ ದಕ್ಷಿಣೆಗೆ ಪ್ರತಿಯಾಗಿ ಇವರು ಆ ಒಂದು ಕೆಲಸವನ್ನು ಮಾಡ್ತಾರೆ. ಆದರೆ ಇದರ ಪುಣ್ಯವೆಲ್ಲವೂ ಕೂಡ ಬಂದಿರತಕ್ಕಂಥ ಭಕ್ತ ಅವನ ಗೋತ್ರ, ಕುಲ, ನಕ್ಷತ್ರ ಎಲ್ಲ ಹೇಳ್ಕೊಂಡು ಮಾಡೋದ್ರಿಂದ ಅದು ಅವನಿಗೆ ತಲುಪುತ್ತೆ. ಆದ್ರಿಂದ ದಿವಸದಲ್ಲಿ ನೂರಾರು ಪೂಜೆಗಳನ್ನು ಮಾಡಿದ್ರೂ ಅರ್ಚಕರಿಗೆ ಲಭಿಸ್ತಕ್ಕಂತಹದ್ದು ಅವರು ದೇವಾಲಯದಲ್ಲಿ ಮಾಡುವ ಪೂಜೆಯಿಂದ ಯಾವುದೇ ಪುಣ್ಯವೂ ಅವರಿಗೆ ಪ್ರಾಪ್ತವಾಗೋದಿಲ್ಲ. ಅದರ ಬದಲಿಗೆ ಅವರು ತಮ್ಮ ಮನೆಯಲ್ಲಿ ಬೆಳಗ್ಗೆ ಎದ್ದು ಪೂಜೆ ಮಾಡಿಕೊಂಡು ಬಂದಿರ್ತಾರಲ್ಲ, ಆ ಪೂಜೆ ಅಷ್ಟೇ ಅವರಿಗೆ ಸೀಮಿತವಾಗಿರುತ್ತೆ. ಅವರಿಗೆ ಲಭಿಸಬೇಕಾಗಿರತಕ್ಕಂತಹ ಪುಣ್ಯ ಅದರ ಒಂದು ಫಲದವಾಗಿ ಪ್ರಾಪ್ತವಾಗುತ್ತೆ. ಆದ್ರಿಂದ ಬಂಧುಗಳೇ, ಇಲ್ಲಿರ್ತಕ್ಕಂತಹ ಮನೆಯಲ್ಲಿ ಮಾಡ್ತಕ್ಕಂತಹ ಪೂಜೆ ಹಾಗೂ ದೇವಾಲಯದಲ್ಲಿ ಮಾಡ್ತಕ್ಕಂತಹ ಎರಡು ಪೂಜೆಗಳಲ್ಲಿ ಬೇರೆ ಬೇರೆ ರೀತಿ ಇದೆ ಅನ್ನೋದು ನಮ್ಗೆ ಗೊತ್ತಾಯಿತು. ಹಾಗಾಗಿ ಮನೆಯಲ್ಲಿ ಮಾಡ್ತಕ್ಕಂತಹ ಪೂಜೆಯನ್ನ ಸ್ವಾರ್ಥ ಪೂಜೆ ಅಂತಲೂ, ದೇವಾಲಯದಲ್ಲಿ ಮಾಡ್ತಕ್ಕಂತಹ ಪೂಜೆಯನ್ನ ಪರಾರ್ಥ ಪೂಜೆ ಅಂತನೂ ಕರೀತಾರೆ ನಮ್ಮ ಒಂದು ಶಾಸ್ತ್ರದಲ್ಲಿ. ಸ್ವಾರ್ಥ ಪೂಜೆ ಅಂದ್ರೆ ನನ್ನ ನನ್ನ ಕುಟುಂಬದ ಒಳಿತಿಗಾಗಿ ಮಮ ಸರ್ವಾಭೀಷ್ಟ ಫಲ ಪ್ರಾಪ್ತಿಯರ್ಥಂ ಅಂತ ಹೇಳಿ ನಾವು ಭಗವಂತನಿಗೆ ಆರಾಧನೆ ಮಾಡಿ ಅಭಿಷೇಕವನ್ನು ಮಾಡಿ ಮನೆಯಲ್ಲಿರತಕ್ಕಂತಹ ಲಿಂಗಕ್ಕೆ ಪೂಜೆ ಮಾಡ್ತೀವಿ. ಆದರೆ ಇಲ್ಲಿ ದೇವಸ್ಥಾನದಲ್ಲಿ ಬಂದದ್ದು ಅಲ್ಲಿರ್ತಕ್ಕಂತಹ ಲಿಂಗ ಆಗಬಹುದು, Vishnu ವಿನ ಮಾನವ ರೂಪ ಆಗಬಹುದು. ಅಲ್ಲಿ ಮಾಡ್ತಕ್ಕಂತಹ ಒಂದು ಅರ್ಚನೆ ಅನ್ನೋದು ಭಕ್ತರ ಪ್ರತಿನಿಧಿಯಾಗಿ ನಾನು ಮಾಡ್ತಾ ಇರೋದ್ರಿಂದ ಆ ಭಗವಂತನ ಆಶೀರ್ವಾದವನ್ನು ಭಕ್ತನ ಪ್ರತಿನಿಧಿಯಾಗಿ, ಅಂದ್ರೆ ಪುರೋಹಿತ ಅಥವಾ ಅರ್ಚಕ ಒಂದು ಅಂಚೆ ಆಳಿನಂತೆ ಅವರು ಹಾಕುವ ಅಂಚೆಯ ಪತ್ರವನ್ನು ತೆಗೆದುಕೊಂಡು ಹೋಗಿ ಇವ್ರಿಗೆ ತಲುಪಿಸ್ತಾನೆ, ಇವರು ಕೊಡುವ ಅಂಚೆಯ ಪತ್ರವನ್ನು ತಗೊಂಡು ಬಂದು ಇವ್ರಿಗೆ ತಲುಪಿಸ್ತಾನೆ. ಹಾಗಾಗಿ ಪೂಜೆ ಅನ್ನೋದರಲ್ಲಿ ನಾವು ಪುರೋಹಿತರ ಕೈಲಿ ಮಾಡಿಸುವ, ಅರ್ಚಕರ ಕೈಲಿ ಮಾಡಿಸುವ ಪೂಜೆಯ ಫಲ ನಮಗೆ ಬರುತ್ತೆ ಹೊರತು ಅರ್ಚಕ ಸ್ವತಃ ತನ್ನ ಮನೆಯಲ್ಲಿ ಮಾಡ್ತಕ್ಕಂಥ ಸ್ವಾರ್ಥ ಪೂಜೆಯಲ್ಲಿ ಅವನಿಗೆ ಬರುತ್ತೆ ಅನ್ನೋ ಒಂದು ಅಪರೂಪದ ಸಂಗತಿಯನ್ನ ನಾವಿವತ್ತು ಪರಿಚಯ ಮಾಡಿಕೊಂಡು ನಮ್ಮ ಇವತ್ತಿನ ಮನದಾಳದ ಮಾತುಗಳಲ್ಲಿನ ಈ ಒಂದು ಸುವಿಚಾರವನ್ನ, ಸಿಂಚನವನ್ನ ಮಾಡಿಕೊಂಡು ಸಾರ್ಥಕ್ಯವನ್ನು ಪಡೆಯೋಣ. ಎಲ್ಲರಿಗೂ ನಮಸ್ಕಾರ.